ಮಾಸ್ತಿ ಜನತೆಗೆ ಶುಭ ಸುದ್ದಿ. ಹೊಸ ವರ್ಷದಲ್ಲಿ ರವಿಂದು ಟೊಯೋಟೊ ಕಂಪನಿ ವಿಶೇಷ ರಿಯಾಯಿತಿ ದರಗಳಲ್ಲಿ ಮತ್ತು ಬೃಹತ್ ಎರಡು ದಿನಗಳ ಎಕ್ಸ್ಚೇಂಜ್ ಮೇಳ ನಿಮ್ಮ ಮಾಸ್ತಿಯಲ್ಲಿ. ದಿನಾಂಕ ಇಪ್ಪತ್ಮೂರು, ಇಪ್ಪತ್ನಾಲ್ಕು ಎರಡು ದಿನಗಳ ಬೃಹತ್ ಮೇಳ. ನಿಮ್ಮ ನೆಚ್ಚಿನ ಕಂಪನಿ ರವಿಂದು ಟೊಯೋಟೊ ವತಿಯಿಂದ ಬೃಹತ್ ಮೇಳ. ಸ್ಥಳ ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿ ನಾಡ ಕಚೇರಿ ಮುಂಭಾಗ. ಬನ್ನಿ, ನಿಮ್ಮ ಸ್ನೇಹಿತರನ್ನ ಕರೆತನ್ನಿ, ಅದ್ಭುತವಾದ ಪ್ರಯಾಣವನ್ನ ಪ್ರಾರಂಭಿಸಿ.
ತಾಲೂಕಿನ ಕೊತ್ತೂರು ಆತನ ನೆಲೆ ಮತ್ತು ಆತನ ವಾಸಸ್ಥಳ. ಆ ಕೊತ್ತೂರು ಜಿ ಡಾಕ್ಟರ್ ಜಿ ಮಂಜುನಾಥ್ ಎಂಬುವರು ಎರಡು ಸಾವಿರದ ಹದಿಮೂರನೇ ಸಾಲಿನಲ್ಲಿ ನಾನು ಒಬ್ಬ ಬುಡ್ಗ ಜಂಗಮ, ನನ್ನ ಜಾತಿ ಬುಡ್ಗ ಜಂಗಮ ಎಂಬುವಂಥದ್ದು ಕರ್ನಾಟಕ ರಾಜ್ಯದ ಕಾಯ್ದೆಗಳ ಪ್ರಕಾರ ನಾವು ಪರಿಶಿಷ್ಟ ಜಾತಿಗೆ ಸೇರಿದಂಥವರು ಎಂದೇಳಿ ಪರಿಶಿಷ್ಟ ಜಾತಿಯ ಪ್ರಮಾಣ ಪತ್ರವನ್ನು ಪಡೆದು ಅಂಥ ಒಂದು ಎರಡು ಸಾವಿರದ ಹದಿಮೂರನೇ ಸಾಲಿನಲ್ಲಿ ಕೆಲವು ಅಧಿಕಾರಿಗಳ ಪ್ರೇರಣೆ ಅಂತಲೇ ಹೇಳ್ತೀವಿ, ಪ್ರೇರಣೆಯೊಂದಿಗೆ, ಏಕೆ ಅಧಿಕಾರಿಗಳ ಪ್ರೇರಣೆಯೊಂದಿಗೆ ಜಾತಿ ಪ್ರಮಾಣ ಪತ್ರವನ್ನು ಕದ್ದು ಆ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರನೇ ಸಾಲಿನಲ್ಲಿ ಶಾಸಕರಾಗಿರ್ತಾರೆ. ಅಂಥ ಶಾಸಕರಾದಂಥ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಆ ಕಾಲದಿಂದ ಈ ತಹಲುವರೆಗೂ ಹೋರಾಟಗಳು ಮಾಡಿರ್ತಕ್ಕಂಥ ದಲಿತ ಸಂಘಟನೆಕಾರರಂದರೆ ಅಂದರಿಂದ ಇಂದಿನವರೆಗೂ ಆತನ ವಿರುದ್ಧವಾಗಿ ಧ್ವನಿ ಎತ್ತಿರ್ತಕ್ಕಂಥ ಮೊಟ್ಟ ಮೊದಲ ದಲಿತ ನಾಯಕರು ಅಂತ ಹೇಳಿದರೆ ಹೂವಳ್ಳಿ ಪ್ರಕಾಶ್, ದಲಿತ ನಾರಾಯಣ ಸ್ವಾಮಿ, ಉಡುಸರಳ್ಳಿ ವೆಂಕಟೇಶ್, ಇನ್ನೂ ಅನೇಕ ಮಂದಿ ಹೋರಾಟಗಾರರು ಆತನ ವಿರುದ್ಧವಾಗಿ ಧ್ವನಿ ಎತ್ತಿ ಹೋರಾಟ ಮಾಡಿರ್ತಕ್ಕಂಥ ಒಂದು ಜಿಲ್ಲೆ. ಮತ್ತು ಆತನನ್ನು ಬಂಧಿಸಬೇಕಂತ ಹೇಳ್ಬಿಟ್ಟು ಆ ಕಾಲದಿಂದ ಈ ತಹಲುವರೆಗೂ ಹೋರಾಟವನ್ನು ಮಾಡಿರ್ತಕ್ಕಂಥ ನಾಯಕರುಗಳಂದರೆ ಈ ಹೂವಳ್ಳಿ ಪ್ರಕಾಶ್. ಈ ದಿನದಂದು ಇಪ್ಪತ್ತೆರಡನೇ ತಾರೀಕಿನ ದಿನದಂದು ಯಾವ ಏನು ಹೋರಾಟ ಮಾಡಿದ್ರು ಆ ಹೋರಾಟದಲ್ಲಿ ಭಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ ಶ್ರಮನೂ ಇದೆ. ಅಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತು ಬಿ ಜೆ ಪಿ ಸರ್ಕಾರ, ಜೆ ಡಿ ಎಸ್ ಸರ್ಕಾರ, ಈ ಮೂರೂ ಸರ್ಕಾರಗಳು ಅವರು ಕೊತ್ತೂರು ಮಂಜುನಾಥ್ ಶಾಸಕತ್ವ ಅವಧಿಯಲ್ಲಿದ್ದಂಥ ಸಂದರ್ಭದಲ್ಲಿ ಅವರದೇ ಆದಂಥ ಸರ್ಕಾರಗಳಿದ್ದರೂ ಸಹ ಅವರು ನ್ಯಾಯಾಲಯದಲ್ಲಿ ಕೊತ್ತೂರು ಜಿ ಮಂಜುನಾಥ್ರವರು ಮಾಡಿರ್ತಕ್ಕಂಥ ಮತ್ತು ಅವರು ಪಡೆದಿರ್ತಕ್ಕಂಥ ಜಾತಿವಾರು ಪ್ರಮಾಣ ಪತ್ರ ಅಂದರೆ ಜಾತಿಯ ಆಧಾರದ ಮೇಲೆ ಅವರು ಪಡೆದಿಲ್ಲ, ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿದ್ದಾರೆ ಅಂತ ಹೇಳಿಬಿಟ್ಟು ಕೋಲಾರ ಜಿಲ್ಲಾ ಸತ್ರ ನ್ಯಾಯಾಲಯ, ಬೆಂಗಳೂರು ಉಚ್ಚ ನ್ಯಾಯಾಲಯ, ಮತ್ತು ನವದೆಹಲಿಯಲ್ಲಿರ್ತಕ್ಕಂಥ ಸರ್ವೋಚ್ಚ ನ್ಯಾಯಾಲಯವು ಕೂಡ ಮಂಜ ಮಂಜುನಾಥ್ರವರ ವಿರುದ್ಧ ಕ್ರಿಮಿನಲ್ ದಾ ಕ್ರಿಮಿನಲ್ ಕೇಸ್ ದಾಖಲು ಮಾಡಬಹುದು ಮತ್ತು ಈ ಒಂದು ಕೊತ್ತೂರು ಮಂಜುನಾಥ್ ಜಾತಿ ಪ್ರಮಾಣ ಪತ್ರವನ್ನು ಕದ್ದಿರ್ತಕ್ಕಂಥವರ ವಿರುದ್ಧ ಸರ್ಕಾರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಮತ್ತು ಸರ್ಕಾರ ಆಡಳಿತ ಅವಧಿಯಲ್ಲಿರ್ತಕ್ಕಂಥ ಅಧಿಕಾರಿಗಳು ತನಿಖೆ ಮಾಡಿ ಈತನ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬಹುದು ಎಂದು ಆದೇಶಗಳು ಮಾಡಿದ್ದರೂ ಇದುವರೆಗೂ ಯಾವುದೇ ರೀತಿಯಾದಂಥ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳ ಕೈಗೊಳ್ಳದೆ ಅವರನ್ನು ಕೈಗೊಳ್ಳುವುದರಲ್ಲಿ ವಿಫಲವಾಗಿದೆ. ವಿಫಲವಾಗಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಆಗ್ತದೆ. ಹಿಂದಿನ ಹಿಂದಿನ ಇತಿಹಾಸದಲ್ಲಿ, ಹಿಂದಿನ ಶಾಸಕತ್ವದ ದಿನಗಳಲ್ಲಿ ಅಂದಿನಿಂದಲೂ ಕೂಡ ನಾನು ಬಿ ಜೆ ಪಿ ಸರ್ಕಾರದಲ್ಲಿ ಕೂಡ ನಾನು ಕೆಳ ನ್ಯಾಯಾಲಯ, ಕೆಳ ಹಂತದ ನ್ಯಾಯಾಲಯ ತೀರ್ಪು ಮಾಡಿದ್ರು ಕೂಡ ಕೆಳ ಹಂತದ ನ್ಯಾಯಾಲಯ ತೀರ್ಪನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರಕ್ಕೂ ಧಿಕ್ಕಾರ ಆಗ್ತಿರ್ತೀನಿ, ಜೆ ಡಿ ಎಸ್ ಸರ್ಕಾರಕ್ಕೂ ಧಿಕ್ಕಾರ ಆಗ್ತದೆ. ಕಾರಣ ಏನಂತಾರೆ, ಅವರದೇ ಆದಂಥ ಸರ್ಕಾರದ ಅಧೀನದ ಸರ್ಕಾರದ ಅವಧಿಗಳಲ್ಲಿ ಈತನ ವಿರುದ್ಧವಾಗಿ ಸರ್ಕಾರದ ನ್ಯಾಯಾಲಯಗಳು ಸರ್ ಈ ಕೊತ್ತೂರು ಮಂಜುನಾಥರವರ ವಿರುದ್ಧ ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬಹುದು ಅಂತೇಳಿ ಆದೇಶಗಳು ಮಾಡಿದ್ರು ಸಹ ಈ ಬಿ ಜೆ ಪಿ, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಪಕ್ಷಗಳು ಆತನ್ನು ಬಂಧಿಸುವುದರಲ್ಲಿ ವಿಫಲವಾಗಿದೆ.
ಎರಡನೇ ತಾರೀಕು ಕೊತ್ತೂರು ಮಂಜುನಾಥ್ ವಿರುದ್ಧ ಧರಣಿಯನ್ನು ಹಮ್ಮಿಕೊಂಡಿದ್ದು ಕೋಲಾರ ಜಿಲ್ಲೆಯಲ್ಲಿ. ಕೊತ್ತೂರು ಮಂಜುನಾಥ್ ಅವರು ಪರಿಶಿಷ್ಟ ಜಾತಿಗೆ ಸೇರಿದವರೆಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಕೊಂಡು ಹದಿಮೂರನೇ ಸಲ ಮುಳಬಾಗಿಲು ತಾಲೂಕಲ್ಲಿ ಶಾಸಕರಾಗಿರ್ತಾರೆ. ಶಾಸಕರಾಗಿದ್ದರಿಂದ ಕೋರ್ಟ್ ನ್ಯಾಯಾಲಯ ಮೊರೆ ಹೋಗಿ ನ್ಯಾಯಾಲಯದಲ್ಲಿ ಬಂದು ಪರಿಶಿಷ್ಟ ಜಾತಿ ಸೇರಿದವರಲ್ಲ ಅಂತ ಹೇಳ್ಬಿಟ್ಟು ಸೆಕ್ಷನ್ ಕೋರ್ಟಿಂದ ಹಿಡ್ಕೊಂಡು ಹೈಕೋರ್ಟು, ಸುಪ್ರೀಂ ಕೋರ್ಟಲ್ಲಿ ಕೂಡ ತೀರ್ಪು ಪ್ರಕಟಣೆ ಆಗಿದೆ. ತೀರ್ಪು ಪ್ರಕಟಣೆ ಆಗಿದ್ದರೂ ಸಹ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಉಳಿಬೇಕು ಅಂತ ಆಗಿದೆ. ಆದ್ರೇನು ಈ ಸರ್ಕಾರ ಅವ್ರ ವಿರುದ್ಧ ಯಾವುದೇ ಕಾನೂನು ಕ್ರಮ ತಗೊಂಡಿರೋದಿಲ್ಲ. ಅದು ಖಂಡನೀಯ. ಯಾರೇ ಒಂದು ವ್ಯಕ್ತಿ ಕಾನೂನು ಕ್ರಮವನ್ನು ಜರುಗಿಸಿ ಉಲ್ಲಂಘನೆ ಮಾಡಿದರೆ ಅಂಥವ್ರ ವಿರುದ್ಧ ಕಠಿಣ ಕಾನೂನು ಕ್ರಮ ಮಾಡ್ತಾರೆ, ಅಂಥವ್ರನ್ನ ಅರೆಸ್ಟ್ ಮಾಡ್ತಾರೆ, ಅವ್ರನ್ನ ಎಫ್ ಐ ಆರ್ ಹಾಕಿ ಜೈಲಿಗೆ ಹಾಕ್ತಾರೆ. ಆದರೆ ಕೊತ್ತೂರು ಮಂಜುನಾಥ್ ಅವರು ಶಾಸಕರಾಗಿದ್ದಾರೆ. ಜನರಿಗೆ ವಂಚನೆ, ಎರಡು ಲಕ್ಷ ಜನರಿಗೆ ವಂಚನೆ ಮಾಡಿ ಮುಳಬಾಗಿಲಲ್ಲಿ ಶಾಸಕರಾಗಿ ರಾಜಾರೋಷವಾಗಿ ಮೆರೆದಿರ್ತಾರೆ. ಇವಾಗ ಜನರಲ್ ಆಗಿ ಕೋಲಾರ ಜಿಲ್ಲೆಯಲ್ಲಿ ಕೋಲಾರಲ್ಲಿ ಕೂಡ ಶಾಸಕರಾಗಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರನ್ನು ಯಾವ ರೀತಿಯೂ ಪೊಲೀಸ್ ಇಲಾಖೆಯವರಾಗಲಿ, ಸಿ ಆರ್ ಸೆಲ್ ಆಗ ಸೆಲ್ ಅವರಾಗಲಿ ಕ್ರಮ ಜರುಗಿಸೋದಕ್ಕೆ ಹಿಂದೇಟಾಗ್ತಿದ್ದಾರೆ. ಅದೇ ಹುನ್ನಾರ ಬಂದು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಕ್ಕಂಥ ಹುನ್ನಾರ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ ಮರ್ಯಾದೆ ನಾಚಿಕೆ ಏನಾದರೂ ಇದ್ದರೆ ಈ ಶಾಸಕರ ಗಮನ ತಂದು ಈ ಶಾಸಕರನ್ನು ವಜಾಗೊಳಿಸಿ ಅವರನ್ನು ಕಾನೂನು ರೀತಿ ಕ್ರಮ ಕೊಳ್ಳಬೇಕೆಂದು ಈ ದಲಿತ ಮಹಾಸಂಘಟನೆ ಒಕ್ಕೂಟದಿಂದ ನಾವು ಹೇಳ್ತಾ ಇದ್ದೀವಿ. ಅವ್ರ ವಿರುದ್ಧ ಏನಾದರೂ ಚಾರ್ಜ್ ಶೀಟ್ ಹಾಕಿ ಅವ್ರನ್ನ ಅರೆಸ್ಟ್ ಆಗದೆ ಇದ್ದಿದ್ದ ಪಕ್ಷದಲ್ಲಿ ಮುಂದಿನ ದಿನದಲ್ಲಿ ನಾವು ವಿಧಾನಸೌಧ ಚಲೋ ಕಾರ್ಯಕ್ರಮ ಮಾಡಿಕೊಂಡು ವಿಧಾನಸೌಧ ಮುತ್ತಿಗೆ ಹಾಕ್ತೀವಂತ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.